ಆರು ಗುಣಗಳಂ ಮೂರು ಮನಗಳಂ ಆರು ಗುಣಗಳಂ ಮೀರಿದಾತೆಗೆ ಚಾರು ಚರಿತೆಗೆ, ಮೀರಿದಾತೆಗೆ ಚಾರು ಚರಿತೆಗೆ, ಮುತ್ತಿನ ಆರತಿ ಮಹದೇವಿಗೆ, ಬನ್ನಿ ಬೆಳಗುವ ಚಿನ್ಮಯಾತ್ಮೆಗೆ, ಭಕ್ತಿ ಕ್ಷೇತ್ರಕ್ಕೆ ಮುಕ್ತಿ ಮಾರ್ಗಕ್ಕೆ, ಭಕ್ತಿ ಕ್ಷೇತ್ರಕ್ಕೆ ಮುಕ್ತಿ ಮಾರ್ಗಕ್ಕೆ, ಯುಕ್ತವಾಗುವುದೆಂದು ಯುಕ್ತದಾತೆಗೆ, ಯುಕ್ತವಾಗುವುದೆಂದು ಯುಕ್ತದಾತೆಗೆ, ಮುತ್ತಿನ ಆರತಿ ಮಹದೇವಿಗೆ, ಬನ್ನಿ ಬೆಳಗುವ ಚಿನ್ಮಯಾತ್ಮೆಗೆ, ಶ್ರೇಷ್ಠ ರಾಜೂರ ದುರ್ಗಾಂಬೆಗೆ, ಶ್ರೇಷ್ಠ ರಾಜೂರ ದುರ್ಗಾಂಬೆಗೆ, ನಿಷ್ಠೆಯಿಂದನಾ ಇಷ್ಟದಾತೆಗೆ, ನಿಷ್ಠೆಯಿಂದನಾ ಇಷ್ಟದಾತೆಗೆ, ಮುತ್ತಿನ ಆರತಿ ಮಹದೇವಿಗೆ, ಬನ್ನಿ ಬೆಳಗುವ ಚಿನ್ಮಯಾತ್ಮೆಗೆ, ಬನ್ನಿ ಬೆಳಗುವ ಚಿನ್ಮಯಾತ್ಮೆಗೆ.
ನೀರಿನ ಬಾಟ್ಲಿ ಕೊಡು ಇಲ್ಲಿ ಹನುಮಂತ. ತಗೋ ಇಲ್ಲಿ ಐತಿ. ಅಡ್ಡ ಮಾಡ್ಬೇಡ ಉದ್ದ ಮಾಡು. ಇಲ್ಲಿ
ಜ್ಞಾನ್ ಪೂರ್ಣಂ ಜಾಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ, ಅನುದೀನ ಗುರವಿನ ಅನುರಾಗ ಭಕ್ತಿಯಲಿ, ಅನುದೀನ ಗುರವಿನ ಅನುರಾಗ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಗೆ ಬೆಳಗಿರಿ. ಜ್ಞಾನ್ ಪೂರ್ಣಂ ಜಾಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ, ನಾನೀನೆಂಬುದು ಬೇಡರಿ, ನರಕವೇ ಪ್ರಾಪ್ತಿ ಜ್ಞಾನಿಗಳೊಡನಾಡಿರಿ. ಹೀನ ವಿಷಯದ ಜನ್ಮ ಹಿಂದೊಳಸಿ ಲಿಂಗಕ್ಕೆ, ಹೀನ ವಿಷಯದ ಜನ್ಮ ಹಿಂದೊಳಸಿ ಲಿಂಗಕ್ಕೆ, ದೇವನೇ ಗತಿಯೆಂದು ಮನವಪ್ಪಿ ಬೆಳಗಿರೆ. ಜ್ಞಾನ್ ಪೂರ್ಣ ಜಾಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅಷ್ಟವರ್ಣದ ಸ್ಥೂಲವು ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು. ಕೊಟ್ಟಾನೋ ಶಿವ ನಮಗೆ ಮಾಡಿದ ಫಲದಿಂದ, ಕೊಟ್ಟಾನೋ ಶಿವ ನಮಗೆ ಮಾಡಿದ ಫಲದಿಂದ, ಹುಟ್ಟಿದ ಮಗನೆಸರು ಶಿವನೆಂದು ಕರೆಯಿರಿ. ಜ್ಞಾನ್ ಪೂರ್ಣ ಜಾಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಹರಃ ಓಂ ನಮಸ್ತೆ ಅಸ್ತು ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ.